ಹಲೋ ಫ್ರೆಂಡ್ಸ್, ಪ್ರಕೃತಿ ಲಾಗ್ಸ್ಗೆ ನಿಮಗೆಲ್ಲ ಸ್ವಾಗತ ಕೊಡ್ತಾ ಇದ್ದೀನಿ. ಇವತ್ತು ಯಾಕೆ ದುಡ್ಡು ಇಟ್ಕೊಂಡು ಬಂದಿದ್ದೀನಿ ಫೈವ್ ಹಂಡ್ರೆಡು ಐನೂರು ರೂಪಾಯಿ ನೋಟ್ನ ಅಂತ ನೀವು ಯೋಚನೆ ಮಾಡ್ತಿರ್ಬೋದು. ನಾನು ಈ ನನ್ನ ತರಲೆ ನನ್ನ ಮಗನ ಜೊತೆ ಒಂದು ಗೇಮ್ ಆಡಿಸ್ತಾ ಇದ್ದೀನಿ. ಆಯ್ ನವನೀತ್, ಏನು ಸಮಾಚಾರ?
ಹೆಲೋ ಹೆಲೋ ಎವ್ರಿಬಡಿ.
ಹೇಗೆ ನಡೀತಿದೆ ಜೀವನ?
ಏನಿಲ್ಲ, ಜೀವನ ಚೆನ್ನಾಗಿ ನಡೀತಾ ಇದೆ.
ಚೆನ್ನಾಗೇ ನಡೀತಿದೆಯಾ? ದುಡ್ಡಿನ ಅವಶ್ಯಕತೆ ಏನಾದ್ರು ಇದೆಯಾ?
ಇದೆ.
ಇದೆಯಾ?
ಹಾಂ.
ನನ್ನ ಹತ್ರ ಇಲ್ಲಿ ಐನೂರು ರೂಪಾಯಿ ಇದೆ. ನಿನಗೊಂದು ಚಾಲೆಂಜ್ ಕೊಡ್ತಾ ಇದ್ದೀನಿ. ಈ ಚಾಲೆಂಜ್ನ ನೀನು ವಿನ್ ಆದರೆ ಈ ಐನೂರು ರೂಪಾಯಿ ನಿಂದು.
ಹ್ಞೂ
ಏನು ಮಾಡ್ತೀಯಾ?
ಐನೂರು ರೂಪಾಯಿ ನಂದಲ್ದ ಚಾಲೆಂಜ್ ಅಲ್ಲ, ಐನೂರು ರೂಪಾಯಿ ನಂದೇ ಫಿಕ್ಸ್ ಮಾಡ್ಕೊಂಡಿರಿ, ಫಿಕ್ಸ್ ಮಾಡ್ಕೊಂಡಿರಿ.
ನಿಂದೇನಾ ಫಿಕ್ಸಾ? ನೋಡೋಣ ಈ ಅಮ್ಮ ಮಗನ ಕಾಂಬಿನೇಷನ್ ಹೆಂಗಿದೆ ಅಂತ ಹೇಳ್ಬಿಟ್ಟು ನೀವೊಂದು ಕಮೆಂಟ್ ಹಾಕಿ.
ಹ್ಞೂ
ನಾನು ನನ್ನ ಮಗನ ಜೊತೆ ಫ್ರೆಂಡ್ಲಿ ಆಗಿರ್ತೀನಿ ಅಂತ ನಾನು ಅಂದ್ಕೊಂಡಿದ್ದೀನಿ. ಹೇಗೋ ಇರ್ತೀನಿ ನಾನು?
ಫ್ರೆಂಡ್ಲಿ ಆಪೋಸಿಟ್ಟಿಗೆ ಡೆಡ್ಲಿ ಆಪೋಸಿಟ್ ಅನ್ಕೊ.
ಡೆಡ್ಲಿ ಅಪೋಸಿಟ್ ಅಂತೆ. ಬೆಳಗ್ಗೆ ಹೊತ್ತು ನನ್ನ ಎಲ್ಲ ಅವತಾರನೂ ಇವರು ನೋಡ್ಬೋದು, ಹಾಗೆ ಸಾಯಂಕಾಲ ಫ್ರೆಂಡ್ಲಿ ಅವತಾರನೂ ನೋಡ್ಬೋದು. ಹೌದಾ ಇಲ್ವಾ?
ಹೌದು.
ಯಾವಾಗ ಗುಡ್ ಗುಡ್ ಮಾಮ್ ಆಗಿರ್ತೀನಿ ನಾನು?
ಹ್ಞೂ, ಸಾಯಂಕಾಲ ಅದೇ ಆಲ್ ಟೈಮೇ.
ಸಾಯಂಕಾಲ. ಬೆಳಗ್ಗೆ ಹೊತ್ತು ನನ್ನನ್ನು ಮಾತಾಡ್ಸಿದ್ರೆ ಬೇರೆ ಲೆವೆಲಲ್ಲಿ ಇರ್ತೀನಿ. ಅಂದರೆ ಇವ್ರನ್ನೆಲ್ಲ ಸ್ಕೂಲಿಗೆ ಎಲ್ಲ ಎಬ್ರಿಸಿ ಸ್ನಾನ ಮಾಡಿಸಿ, ಇನ್ನೂ ಇಷ್ಟು ದೊಡ್ಡವನಾಗಿದ್ದಾನೆ, ನಾನು ಇನ್ನೂ ಸ್ನಾನ ಮಾಡಿಸಿ ಕಳಿಸ್ತೀನಿ ಗೊತ್ತಾ? ಹೌದಾ?
ನಾನ ಅನ್ನಕ್ಕೆಂತೂ ಆಗಲ್ಲ,
ಸ್ನಾನ ಬಿಟ್ಟು ಮಿಕ್ಕಿದೆಲ್ಲ ಮಾಡ್ತೀವಿ ಅಲ್ವೇ?
ಐರನ್ ಮಾಡಿಕೊಡು. ಹಾಂ,
ಎಲ್ಲ ಮಾಡಿ ಕಳಿಸ್ಬೇಕು ಅಂದರೆ ನಾವು ಎದ್ದು ಐದು ಗಂಟೆಗೆ ಎದ್ದು ಮಹಾನ್ ವ್ಯಕ್ತಿಗಳು ಎಲ್ಲ ಥರದ್ದು ಮಾಡಬೇಕು ಅಂದರೆ ಇವ್ರುಗಳಿಗೆ ಸ್ವಲ್ಪ ತಲೆ ತಿಂದಿಲ್ಲ ಅಂದರೆ ಆಗುತ್ತಾ? ಇಬ್ಬರಿಬ್ಬರು ಮಕ್ಕಳನ್ನ ಇಟ್ಕೊಂಡು ನಾವು ಒಂಥರ ಜಿಮ್ ಬಾಡಿ ಥರ ಫೈಟ್ ಮಾಡೋಕೆ ರೆಡಿ ಇರಬೇಕು ಇವ್ರ ಜೊತೆ, ಅಲ್ವಾ?
ಹೌದು.
ಸರಿ, ಮಾತು ಜಾಸ್ತಿ ಆಯಿತು ಅಂತ ಅನಿಸುತ್ತೆ. ಮಾತನ್ನು ನಿಲ್ಲಿಸ್ಬಿಟ್ಟು ನಮ್ಮ ಗೇಮ್ ಕಡೆ ಗಮನ ಕೊಡೋಣ. ಇವಾಗ ಯಾರು ವಿನ್ ಆಗ್ತಾರೆ? ಈ ಐನೂರು ರೂಪಾಯಿ ನಾನು ವಿನ್ ಆಗ್ತೀನಾ, ಇಲ್ಲ ಇನ್ನೂ ನೂರು ರೂಪಾಯಿ ನೀನೇ ಸೇರಿಸ್ಕೊಡು ಅಂತ ನಾನೇ ಅವನ ಹತ್ರ ಕಿತ್ಕೊತೀನ ಇರೋ ಪಾಕೆಟ್ ಮನಿನಲ್ಲಿ ಅಂತ ನೋಡೋಣ. ಸೊ ಗೇಮ್ ಸ್ಟಾರ್ಟ್ ಮಾಡೋಣ ಬನ್ನಿ. ಸರಿ ನವನೀತ್ ಅವರೇ, ಇವಾಗ ಇದು ಏನಿದು?
ಹಾಂ, ಪೆಬಲ್ಸು
ಪೆಬಲ್ಸು. ಕನ್ನಡದಲ್ಲಿ ಏನಂತಾರೆ ಹೇಳೋ?
ಗೊತ್ತಿಲ್ಲ.
ಗೋಲಿ ಅನ್ಬೋದು, ಇಲ್ಲ ಕಲ್ಲು ಅನ್ಬೋದು, ಬಣ್ಣದ ಕಲ್ಲು ಅಂತ ಹೇಳ್ಬೋದು. ಇದನ್ನ ನೀವೇನಂತ ಅಂತೀರಾ?
ಕಲ್ಲಂದ್ರೆ ಡಿಫ್ರೆಂಟ್ ತಾನೆ.
ಇವನು ಪೆಬಲ್ಸ್ ಅಂತಿದ್ದಾನೆ. ಪೆಬಲ್ಸ್ ಅಲ್ಲ ಇದು. ಪೆಬಲ್ಸ್ ಅಂದರೆ ನಮ್ಮ ಕಡೆ ಗೋಲಿ ಅಂತೀವಿ ಅಲ್ವಾ? ಇದು ಗೋಲಿ ಥರ ಕಾಣಿಸ್ತಿದ್ಯಾ? ಖಂಡಿತ ಅಲ್ಲ. ಇದನ್ನ ಏನಂತೀವಿ ನಾವು? ಸ್ಟೋನ್ಸ್, ಒಂದು ಕೈಂಡ್ ಆಫ್ ಸ್ಟೋನ್ಸ್ ಅಂತ ಹೇಳ್ಬೋದಲ್ವಾ? ಇವನು ಪೆದ್ದ, ಇವನಿಗೇನು ಗೊತ್ತಿಲ್ಲ. ನನಗೆ ಗೊತ್ತಿರೋಷ್ಟು ಬ್ರಿಲಿಯಂಟ್ ಇವನಲ್ಲ. ಹಂಗಾಗಿ ಇವನು ಪೆಬಲ್ಸ್ ಅಂತ ಸ್ಟೈಲಾಗಿ ಹೊಡಿತಾ ಇದ್ದಾನೆ ಅಲ್ವಾ? ಸರಿ, ಇಲ್ಲಿ ನಮ್ಮ ಹತ್ರ ಸುಮಾರು ಕಲ್ಲುಗಳಿದೆ. ಕೆಲವೊಬ್ರು ಈ ಗೇಮ್ನ ವಿಡಿಯೋದಲ್ಲಿ ನೋಡಿದ್ರು ನೋಡಿರ್ಬೋದು, ನಂಗೆ ಗೊತ್ತಿಲ್ಲ. ಆದರೆ ಈ ನನ್ನ ಮಗ ನೋಡಿರಲ್ಲ ಅಂತ ಒಂದು ಗೇಮ್ ಚಾಲೆಂಜ್ ಹಾಕ್ಕೊಂಡು ಬಂದಿದ್ದೀನಿ. ಸೊ ಈ ಐನೂರು ರೂಪಾಯಿನ ನಿಮ್ಮ ಮುಂದೆ ಇಲ್ಲಿ ಇಟ್ಟಿದ್ದೀನಿ. ಇವಾಗ ಗೇಮ್ ಏನಂದರೆ, ಎಷ್ಟಿದೆ ಇಲ್ಲಿ?
ನಾಲ್ಕು.
ನಾಲ್ಕು, ಕರೆಕ್ಟು. ಓಕೆನಾ? ಇಲ್ಲಿ ಎಷ್ಟಿದೆ?
ಮೂರು.
ಓಕೆ, ಕರೆಕ್ಟಾ?
ಹ್ಞೂ.
ಇಲ್ಲಿ ಎಷ್ಟಿದೆ?
ಎರಡು.
ಕರೆಕ್ಟಾ?
ಹ್ಞೂ.
ಇಲ್ಲೆಷ್ಟಿದೆ?
ಒಂದು.
ಓಕೆನಾ?
ಹ್ಞೂ.
ಇವಾಗ ಸೊ ಫ್ರೆಂಡ್ಸ್, ನಾನು ಇವಾಗ ಇಲ್ಲಿ ನಾಲ್ಕು ಮೂರು ಎರಡು ಒಂದು ಅಂತ ಈ ಥರ ಕಲ್ಲು ಜೋಡಿಸಿದ್ದೀನಿ ನಮ್ಮ ನವನೀತ್ ಅವ್ರ ಮುಂದೆ. ಇವಾಗ ನವನೀತ್ ಅವರೇ, ನೀವು ಇವಾಗ ಈ ಸೈಡ್ ನೋಡ್ತಿದ್ದೀರಾ, ಒನ್ ಟೂ ತ್ರೀ ಅಂತ ಕರೆಕ್ಟಾಗಿದೆ ಅಲ್ವಾ?
ಹಾಂ.
ಅದೇ ನೀವು ಈ ಸೈಡಿಂದನೂ ಕರೆಕ್ಟಾಗಿ ಲೆಕ್ಕ ಬರೋಂಗೆ ನೀವು ಮಾಡಬೇಕು. ಈ ಕಡೆಯಿಂದ ಮಾಡಿದ್ರು ನಮಗೆ ಇದೇ ರೀತಿ ಕೌಂಟ್ ಬರ್ತಿದೆಯಲ್ಲ ಸರಿಯಾಗಿ, ಅದೇ ರೀತಿಯಾಗಿ ಈ ಉಲ್ಟಾಯಿಂದ ಯೋಚನೆ ಮಾಡಿದ್ರು ಹಂಗೆ ಬರಬೇಕು.
ಹಾಂ.
ಸೊ ಇಲ್ಲಿ ನೀವು ಯಾವ್ದಾದ್ರು ಒಂದು ಕಲ್ಲೆತ್ತಿ ಏನು ಮಾಡ್ತೀರಾ ಮಾಡಿ, ಒಟ್ಟಿನಲ್ಲಿ ನಮಗೆ ಕರೆಕ್ಟಾಗಿ ಆನ್ಸರ್ ಸಿಗಬೇಕು. ಗೇಮ್ ಅರ್ಥ ಆಗಿದೆ ಅಂದ್ಕೊತೀನಿ. ನಮ್ಮ ಮಗನ ರಿಯಾಕ್ಷನ್ ಡುನ್ ಡುನ್.
ಒಂದು ಕಲ್ಲು ಅಷ್ಟೇ ಎತ್ತಕ್ಕಾಗದ?
ಹೌದು, ಎಷ್ಟು ಎತ್ತಬೇಕು ಎತ್ತಿ, ಆದರೆ ಒಂದು ಕರೆಕ್ಟಾಗಿ ಬರಬೇಕು. ಇಲ್ಲ, ಒಂದೇ ಕಲ್ಲು ಯಾಕೆ ಎಷ್ಟೇ ಆದರೂ ಎತ್ತಕ್ಕೆ ಏನು ಅದು ಗೇಮು ನಾವು ಆಡ್ತಿರೋದು. ಅದರಲ್ಲಿ ಕೊಟ್ಟಿರೋದು ನಾನು ಐನೂರು ರೂಪಾಯಿ ಕಮ್ಮಿ ಕೊಟ್ಟಿದ್ದೀನ? ಹ್ಞೂ, ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ತೊಗೊಳೋ ಪಾಕೆಟ್ ಮನಿ ತೊಗೊಳೋ ವಯಸ್ಸಲ್ಲಿ ನಾವು ಐನೂರು ರೂಪಾಯಿ ಇಟ್ಟು ಆಟ ಆಡಿಸ್ತಾ ಇರೋದು. ಸೊ ನೀವು ಇವಾಗ ನಿಮ್ಮ ಕೆಲಸವನ್ನು ತಲೆಗೆ ಸ್ವಲ್ಪ ಬುದ್ಧಿ ಕೊಡಿ ನವನೀತ್ ಅವರೇ. ಈ ಗೇಮ್ನ ಗೆದ್ಬಿಟ್ಟು ಈ ಐನೂರು ರೂಪಾಯಿ ನೀವೇ ಗೆಲ್ತೀರಾ ಇಲ್ಲ ನನಗೆ ಕೊಡ್ತೀರಾ ಏನಂತ ಹೇಳಿ? ಏನು ಅನ್ನಿಸ್ತಿದೆ ಮಾತಾಡಿ. ಇಲ್ಲಿ ವಿಡಿಯೋ ನೋಡೋರಿಗೆ ಬೋರ್ ಹೊಡಿಸ್ಬಾರ್ದು ನೀವು.
I
ಗೇಮಿಗೆ ಕುತ್ಕೊಂಡ್ಮೇಲೆ ಆ್ಯಕ್ಟಿವ್ ಆಗಿ ಮಾತಾಡಿ. ಅಟ್ಲೀಸ್ಟ್ ಸೋಲ್ತೀರಾ ಅಂತ ನನಗೆ ಚೆನ್ನಾಗಿ ಗೊತ್ತು, ನನಗೆ ಮಾತಾಡಿ, ಪಟ ಪಟ್ ಅಂತ ಮಾತಾಡ್ತಾ ಇರಬೇಕು.
ಎಷ್ಟು? ಒಂದಷ್ಟೇನಾ?
ಒಂದಷ್ಟೇ ಎತ್ತಿ. ಈ ಕಡೆಯಿಂದ ಹೆಂಗೆ ಬರ್ತಿದೆ ಲೆಕ್ಕ, ಆ ಕಡೆಯಿಂದನೂ ಹಂಗೆ ಬರಬೇಕು.
ಸೊ
ನವನೀತ್ ಅವರೇ ರೆಡಿ ಇದ್ದೀರಾ?
ಹ್ಞೂ, ರೆಡಿ ಇದ್ದೀನಿ.
ಈ ನವನೀತ್ ಅವ್ರು ಯಾಕೋ ನನಗೆ ಭಯಪಡಿಸ್ತಿದ್ದಾರೆ, ನನ್ನ ಐನೂರು ರೂಪಾಯಿ ನೋಟ್ನ ಎಲ್ಲಿ ದಮ್ಮನ್ನಿಸ್ತಾರೆ ಅಂತ. ಇವ್ನು ಗೆಲ್ಲಲ್ಲ ಅನ್ನೋ ಕಾನ್ಫಿಡೆನ್ಸಲ್ಲಿ ಐನೂರು ರೂಪಾಯಿ ಇಟ್ಬಿಟ್ಟಿದ್ದೀನಿ. ಇವಾಗ ಏನು ಕತೆ ಆಗುತ್ತೆ ಅಂತ ನೋಡೋಣ. ಇವರು ಯಾವ ಥರ ಗೇಮ್ ಆಡ್ತಾರೆ, ಹೆಂಗೆ ರೆಡಿಯಾಗಿದ್ದಾರೆ, ಎಲ್ಲಿ ಸ್ವಲ್ಪ ತೋರಿಸಿ ಮುಖನ. ಮಾತಾಡಿ, ನಾನೊಬ್ಬಳೇ ಮಾತಾಡ್ತಾ ಇದ್ದೀನಿ.
ಸೊ ಐನೂರು ರೂಪಾಯಿ ಹೋದಂತೂ ಕನ್ಫರ್ಮ್.
ಕನ್ಫರ್ಮಾ?
ಹ್ಞೂ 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 ಎಲ್ಲಿ?
ಇಷ್ಟೊಂದು ಕಾನ್ಫಿಡೆಂಟಾ? ಹಾಂ, ರೆಡಿ. ನೀವೇನು ಮಾಡೋಕೆ ಹೊರಟಿದ್ದೀರಾ ಮಾಡಿ. ಹ್ಞೂ. Oh no, this is very bad. ನಂಗೊತ್ತು ಇವನು ಮೊದಲೇ ಎಲ್ಲೋ ವಿಡಿಯೋ ನೋಡಿದ್ದಾನೆ, ಅದಕ್ಕೆ ಇವನು ವಿನ್ ಆಗಿದ್ದಾನೆ.
ಇಲ್ಲ, ನಾನು ನೋಡಿಲ್ಲ. ಫಸ್ಟ್ ಟೈಮ್ ನೋಡಿರೋದು ಲೈಫಲ್ಲಿ.
ಇದು ಇದು ಅದೆಂಗೆ ಇಷ್ಟೊಂದು ಕಿಲಾಡಿಯಾಗಿ ಒಂದು ಸೆಕೆಂಡಲ್ಲಿ ಯೋಚನೆ ಮಾಡೋಕ್ಕಾಗಲ್ಲ. ಮೊದಲೇ ಈ ಗೇಮನ್ನ ನೋಡಿ ಈ ಗೇಮ್ ಬಗ್ಗೆ ತಿಳ್ಕೊಂಡು ಮೋಸ ಮಾಡ್ತಾ ಇದ್ದಾನೆ.
ನಾನು ನೋಡಂತೂ ಇಲ್ಲ. ಈ ಕಲ್ಲುಗಳನ್ನು ನೋಡ ನನ್ನ ಜಮಾನ ಆಗೋಯ್ತು.
ಸೊ ಈ ದುಡ್ಡನ್ನ ಇವನಿಗೆ ಕೊಡಬೇಕೋ ಬೇಡವೋ ನೀವೇ ಹೇಳಿ. ಇವನು ಮೋಸ ಮಾಡ್ತಿದ್ದಾನೋ ಇಲ್ವೋ ನೀವೇ ಹೇಳಿ.
ಈ ಕಲ್ಲುಗಳನ್ನ ನೋಡ ನನ್ನ ಜಮಾನ ಆಗೋದಾಯ್ತು.
ಜಮಾನ ಆಯಿತು, ಬಟ್ ಇತ್ತೀಚೆಗೆ ಇದು ವೈರಲ್ ಆಗಿತ್ತು ಗೇಮು, ಅದನ್ನು ನೋಡಿ ಬಂದಿದ್ದಾನೆ. ಕರೆಕ್ಟ್ ಅಲ್ವಾ ನಾನು ಹೇಳ್ತಾ ಇರೋದು?
ನಾನೆಂತೂ ನೋಡಿಲ್ಲ.
ಇವನು ಈ ಗೇಮ್ ನೋಡಿಲ್ಲ ಅಂದರೆ ಇಷ್ಟು ಈಸಿಯಾಗಿ ಮಾಡೋದಕ್ಕೆ ಸಾಧ್ಯನಾ?
ನನಗೆ ತಲೆ ಇದೆ.
ಹಾಂ, ನೀವೇ ಮೆಸೇಜ್ ಹಾಕಿ ಇವನು ಮಾಡ್ತಿರೋದು ಕರೆಕ್ಟಾ ಇಲ್ವಾ ಅಂತ ಹೇಳ್ಬಿಟ್ಟು. ಹ್ಞೂ, ಈ ನೋಟನ್ನ ಇವನಿಗೆ ಕೊಡ್ಲೋ ಬೇಡವಾ? ಒಬ್ಬರೇ ಒಬ್ಬರು ಕಮೆಂಟ್ ಹಾಕಿದ್ರು ಈ ನೋಟು ಇವಂದಾಗತ್ತೆ.
ಏ ಇಲ್ಲ, ನಾನು ನಾನು ನನ್ನ ಪ್ರೆಷಿಯಸ್ ಟೈಮನ್ನು ನಾನು ಯೂಸ್ ಮಾಡ್ಬಿಟ್ಟು ನಾನು ಬಂದಿರೋದು.
ಇಲ್ಲ, ಹೆಂಗೆ ಕರೆಕ್ಟಾಗಿ ಹೇಳು ಮತ್ತೆ. ಇದನ್ನ ಎಲ್ಲರೂ ನೋಡಿದ್ದ?
ಹಾಂ ಹಾಂ ಇಲ್ಲ, ನೋಡಿಲ್ಲ.
ಇದ್ರ ಮೊದಲು ನೋಡಿದ್ದ? ಹೆಂಗ್ ನಿಂಗೆ ಅದ್ ತಲೆ ಓಡಿಸ್ದೆ ಹೇಳು,
ನಾನು ತಲೆ ಓಡಿಸಿದ್ರು ಐದು ನಿಮಿಷ ಥಿಂಕ್ ಮಾಡಿಬಿಟ್ಟೆ ನಾನು ಓಡಿಸಿರೋದು.
ಹೆಂಗ್ ಓಡಿಸ್ದೆ?
ಹಾಂ, ಗೊತ್ತಾಯ್ತು, ಇಲ್ಲಿ ಮಧ್ಯದಲ್ಲಿ ಇಲ್ಲಿ ಗ್ಯಾಪ್ ಇದೆ ಅಂತ ಗೊತ್ತಾಯಿತು
ಹ್ಞೂ, ಹೆಂಗೆ? ನಾನು ಕರೆಕ್ಟಾಗಿ ಇಲ್ಲಿ ಒನ್ ಟೂ ತ್ರೀ ಅಂತಲೇ ಹೋಗಿತ್ತಲ್ಲ, ಅದು ಹೆಂಗೆ ನಿನಗೆ ಇದಾಯಿತು?
ನನಗೆ. ಇಲ್ಲಿ ಗ್ಯಾಪ್ ಕಾಣಿಸ್ತು ಒನ್ ಟೂ ಅಂತ, ಇಲ್ಲಿ ಇದ್ರಲ್ಲಿ ಗ್ಯಾಪ್ ಕಾಣಿಸ್ತು. ಮತ್ತು ಇಲ್ಲಿ ತೆಗ್ದ್ರೆ ಇಲ್ಲಿ ಒಂದು ಗ್ಯಾಪ್ ಇರುತ್ತಂತ ಕಾಣಿಸ್ತು.
ಬಟ್ ನಾನು ಇಲ್ಲಿ ಹಿಡಿಬೋದಿತ್ತು ನೋಡಿ, ನೀನು ಲಾಸ್ಟಲ್ಲಿ ತಗೋಬೇಕಿತ್ತು. ಇಲ್ಲಿ ಗ್ಯಾಪ್ ಮಾಡಿದ್ಯಾ ನೀನು, ನಾನು ಇಲ್ಲಿ ಹಿಡಿಬೋದಿತ್ತು ನಿನ್ನ ಅಲ್ವಾ?
ಎಲ್ಲಿ?
ಓ, ಒನ್ ಟೂ ಅಲ್ವಾ, ಕರೆಕ್ಟ್.
ಹಾಂ,
ನೋಡಿ, ಹಿಂಗೆ ಇವತ್ತಿನ ಕಾಲದ ಮಕ್ಕಳು ನಮ್ಮನ್ನು ಚಿಂದಿ ಉಡಾಯಿಸ್ಬಿಡ್ತಾರೆ. ಅದಕ್ಕೇನೆ ನಾವು ಸ್ವಲ್ಪ ಬ್ರಿಲಿಯಂಟ್ ಆಗಿರಬೇಕು ಅಲ್ವಾ? ಏ, ಯಾರದು ಯಾರದು ನನ್ನ ದುಡ್ಡು ಎತ್ಕೊಂತ ಇರೋದು? ಹೋಗ್ಲಿ ಬಿಡಿ, ಎಂಜಾಯ್ ಮಾಡಲಿ.
ನನ್ನ
ಕಾನ್ಫಿಡೆಂಟಲ್ಲಿ ಐನೂರು ರೂಪಾಯಿ ಇಟ್ಟಿದ್ದು ನನ್ನ ತಪ್ಪಾ ಇಲ್ಲ ಹೊಡ್ಕೊಂಡಿದ್ದು ಅವ್ನ ತಪ್ಪಾ ಅಂತ ಕೇಳೋಕ್ಕಾಗುತ್ತೆ? ಅವ್ನ ಲಕ್ಕು ಯಾವುದೋ ಏನೋ ಬಲ್ದ ಕಡೆ ಎದ್ಬಿಟ್ಟಿದ್ದಾನೆ ಅಂತಾರಲ್ಲ, ಹಂಗೆ ಇವನು ಇವತ್ತು ಬಲ್ದ ಕಡೆ ಎದ್ದಿದ್ದಾನೆ. ನಂದು ಐನೂರು ರೂಪಾಯಿ ಕಳ್ಕೊಂಡಿದ್ದೀನಿ. ಸೊ ಖುಷಿ ಪಡೋಣ, ಓಕೆನಾ? ನನ್ನ ಮಗನೇ ಗೆದ್ದಿದ್ದಾನೆ ಅಂತ ಒಂದು ಒಳ್ಳೆ ಸುದ್ದಿ ನನಗೆ. ಹೀಗೆ ಸುಮಾರು ಗೇಮ್ಗಳಿಗೆ, ಹೀಗೆ ಸುಮಾರು ಫನ್ಗಳಿಗೆ ನಮ್ಮನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಮ್ಮನ್ನು ಉಳಿಸಿ ಬೆಳೆಸಿ ಅಂತ ಕೇಳ್ತಾ ಇವತ್ತಿನ ವಿಡಿಯೋ ಸ್ಟಾಪ್ ಮಾಡ್ತಾ ಇದ್ದೀವಿ. Thank you so much.
Next time ಇನ್ನೂ ದುಡ್ಡು Ready, go! ನಾನು ಶ್ರೀಮಂತ ಆಗ್ತಿರ್ತೀನಿ. ನೀವು ವಿಡಿಯೋ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಆದರೆ ಮತ್ತೆ ಇನ್ನೊಂದ್ಸಲ ನಂದೇ ಆಗುತ್ತೆ.
ಹ್ಞೂ okay, thank you so much ಹೇಳು. ವಿಡಿಯೋ ನೋಡ್ತಿದ್ದಾರೆ, thank you.
Thank you so much.
Okay, bye, ಮತ್ತೆ ಸಿಗೋಣ.